Okay, Rajya Sabha ಸದಸ್ಯರಾಗಿರುವಂಥ GC Chandrashekhar ಅವರು ನಮ್ಮೊಂದಿಗೆ ಫೋನದಲ್ಲಿದ್ದಾರೆ. GC Chandrashekhar sir ನಮಸ್ತೆ, ನಾನು ಜಯಪ್ರಕಾಶ್ ಶೆಟ್ಟಿ ಮಾತಾಡ್ತಾ ಇದ್ದೀನಿ. Congratulations,
Thank you sir. Jayaprakash Shetty ಅವರೇ, ಚೆನ್ನಾಗಿದ್ದೀರಾ?
ಬಹಳ ಅದ್ಭುತವಾದ ಪರ್ಫಾರ್ಮೆನ್ಸ್ ಹರಿಯಾಣದಲ್ಲಿ.
ಹೌದು,
59,
59.
ಪ್ರೆಡಿಕ್ಷನ್ ಕೂಡ 56 ಹೇಳ್ತಾ ಇತ್ತು, ಅದಕ್ಕಿಂತಲೂ ಜಾಸ್ತಿ ಹೋಗಿದ್ದೀರಿ, ನಂಬರ್ 1.
ಹ್ಞೂ ಹ್ಞೂ ಹೌದು
ಎರಡನೇದಾಗಿ ಜಮ್ಮು ಕಾಶ್ಮೀರದಲ್ಲಿ NC 31, Congress 15.
ಹೌದು.
ಎರಡೂ ರಾಜ್ಯಗಳಲ್ಲಿ ಸರ್ಕಾರ ರಚನೆ ಮಾಡ್ತೀರಾ, ಒಂದರಲ್ಲೂ fix. What about Jammu Kashmir?
ಹ್ಞೂ ಅಲ್ಲೂ ನಮ್ಮದು NC ಇದಲ್ಲ, ನಮ್ಮ ಜೊತೆ ಅಲಯನ್ಸ್ ಅಲ್ಲ.
ಓಕೆ
ಸೊ ಅದರಿಂದ ಏನು ಅಲ್ಲೂ ಪ್ರಾಬ್ಲಮ್ ಇಲ್ಲ ಅಲ್ಲಲ್ಲ.
ಓಕೆ, ಮುಖ್ಯಮಂತ್ರಿ ಅಭ್ಯರ್ಥಿಗಳು ಅವರ ಕಡೆಯಿಂದ ನಿಮ್ಮ ಕಡೆಯಿಂದ?
ಸಿ, ಅದು ಕುತ್ಕೊಂಡು ಡಿಸೈಡ್ ಮಾಡ್ತಾರೆ ಹೈಕಮಾಂಡ್ ಏನು ಮಾಡಬೇಕು ಅಂತ.
ಓಕೆ
ಹರಿಯಾಣ ಅಂತೂ congress ಮುಖ್ಯಮಂತ್ರಿದಂತೂ ಇದೇ ಇಲ್ಲ, ಫುಲ್ ಮೆಜಾರಿಟಿ ಇದೆ.
ಓಕೆ,
ಅಲ್ಲಿ ಕುತ್ಕೊಂಡು ಎಲ್ಲರೂ ಒಗ್ಗಟ್ಟಿಂದ, ಯಾಕೆ ಅಂತಂದ್ರೆ ಈಗ ಅಲ್ಲಿ ಎಲೆಕ್ಷನ್ಸ್ ಆಗಿರೋದು ಆಫ್ಟರ್ ಲಾಂಗ್ ಟೈಮ್, ಇವಾಗ ಭಾಳ ಕೇರ್ಫುಲ್ಲಾಗಿ ಹೆಜ್ಜೆ ಇಡಬೇಕು, ಒಂದೊಂದು ಹೆಜ್ಜೆನೂ ಇಡಬೇಕು.
ಹಾಂ ಹಾಂ, ಓಕೆ,
BJP ಭಾಳ ಅಪಾರವಾದಂಥ ಭರವಸೆ ಇಟ್ಕೊಂಡು ಹೋಗಿದ್ರಲ್ಲಿ ಗೆದ್ದೇ ಗೆಲ್ತೀವಿ ಅಂತ, ಅಲ್ಲಿಂದ ಕಾಶ್ಮೀರದಿಂದ ಪ್ರಾರಂಭ ಮಾಡಬೇಕು ಅಂತ ಅವರು ತಗೊಂಡಂಥ ನಿಲುವುಗಳು ಏನಿದೆ ಕಳೆದ 4-5 ವರ್ಷಗಳಿಂದ ಜಮ್ಮು ಕಾಶ್ಮೀರದ ಬಗ್ಗೆ, ಅದೆಲ್ಲದಕ್ಕೂ ಕೂಡ ಇವತ್ತು ಜನ ಉತ್ತರ ಕೊಟ್ಟಿದ್ದಾರೆ.
ಹ್ಞೂ, ಓಕೆ, ಹ್ಞೂ ಹ್ಞೂ, ಓಕೆ,
ಸೊ ಅದರಿಂದ ಈಗೆಲ್ಲ ಇನ್ನ ಮುಂದಕ್ಕೆ BJP ಇದು ಇನ್ನ ಫಾಲ್ ಡೌನ್ ನನ್ನ ಪ್ರಕಾರ.
ಹ್ಞೂ ಹ್ಞೂ,
ಈಗ ಮುಂದೆ ಬರೋ ಚುನಾವಣೆಗಳು ಇರ್ಬೋದು, ಇವಾಗ ಮಹಾರಾಷ್ಟ್ರ, ಜಾರ್ಖಂಡ್ ಇರ್ಬೋದು, ಇದನ್ನು ಕೂಡ BJPಗೆ ಅನುಕೂಲ ಆಗಲ್ಲ.
ಓಕೆ
ಹಾಗಾಗಿ ಇನ್ನು ಯಾವುದೇ ಚುನಾವಣೆಗಳು ಬಂದ್ರೂ ಮುಂದಿನ ದಿನಗಳಲ್ಲಿ BJP down fall start ಆಗಿದೆ, congress ಎರ ಇನ್ನ ಮುಂದಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ. ಈಗ ಹರಿಯಾಣದಲ್ಲಿ ಭೂಪೇಂದ್ರ ಸಿಂಗ್ ಅವರಾಗ್ತಾರ ಅಥವಾ ಯಾರು?
ಸೆಲ್ಜಾ, ದಲಿತ ನಾಯಕಿ.
ಸೆಲ್ಜಾ. ಯಾರಿಗೆ ಅಂದ್ರೆ ದಲಿತ ನಾಯಕಿ ಯಾರಿಗೆ ಮಣೆ ಸಿಗಬಹುದು ಅಂತ ನಿಮ್ಗೆ ಅನಿಸ್ತಾ ಇದೆ? ಕೂತ್ ಮಾತಾಡ್ಬೇಕು ಹೆಂಗೆ?
ಈಗ ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಈ congress ಪಕ್ಷ ಅಥವಾ ಯಾವುದೇ ಪೊಲಿಟಿಕಲ್ ಪಾರ್ಟಿನಲ್ಲಿ ಒಂದು ಕಾಂಪಿಟೇಷನ್ ಇರೋದು ಸಹಜ.
ಹೌದು.
ಮುಖ್ಯಮಂತ್ರಿ ಆಗ್ಬೇಕಂತ ಯಾಕೆಂದ್ರೆ 10 ವರ್ಷದ ನಂತರ ಇವಾಗ congress ಅಧಿಕಾರಕ್ಕೆ ಬಂದಿದೆ ಅಲ್ಲಿ.
ಹ್ಞೂ ಹ್ಞೂ
ಅದರಿಂದ ಈಗ ಅವರು ಕುಮಾರಿ ಶೈಲಜಾ ಅವರು ಇವಾಗ ಆಲ್ರೆಡಿ MP ಇದ್ದಾರೆ ಈಗ.
ಹ್ಞೂ ಹ್ಞೂ,
ಸೊ ಆಮೇಲಿಂದ ಇಬ್ಬರದ್ದು ಕೂಡ ಕೊಡುಗೆ ಇದೆ, ಅದರೊಳಗೆ ಸುರ್ಜೇವಾಲ್ದವ್ರದ್ದು ಕೂಡ ಕೊಡುಗೆ ಇದೆ ಆ ರಾಜ್ಯ ಗೆಲ್ಲೋದಕ್ಕೆ.
ಓಕೆ, ಹ್ಞೂ ಹ್ಞೂ,
ಆದ್ರಿಂದ ಅಲ್ಲಿ ನಮ್ಮ ಹೈಕಮಾಂಡ್ ಏನ್ ನಿರ್ಧಾರ ತಗೊಳುತ್ತೋ ಅದಕ್ಕೆ ಎಲ್ಲರೂ ಭದ್ರ ಆಗ್ತಾರೆ. ಯಾರನ್ನು ಕೂಡ ಹೈಕಮಾಂಡ್ ಏನ್ ಡಿಸಿಷನ್ ಇದೆ ಅದನ್ನ ಏನು ಇದು ಮಾಡೋವಂಥ, ವಿರೋಧ ಮಾಡೋವಂಥ ಇದು ಯಾರು ಇಲ್ಲ.
ಓಕೆ.
ಪಕ್ಷದ ಚೌಕಟ್ಟಿನಲ್ಲೇ ತೀರ್ಮಾನ ಆಗುತ್ತೆ ಯಾರು ಮುಖ್ಯಮಂತ್ರಿ ಅನ್ನೋದು.
ಯಾವ ವಿಚಾರಗಳು ಹರಿಯಾಣದಲ್ಲಿ ನಿಮಗೆ ಪ್ಲಸ್ ಪಾಯಿಂಟ್ ಅಂತ ಅನಿಸುತ್ತೆ? ಜವಾನ್, ಕಿಸಾನ್ ಮತ್ತು ಪೈಲ್ವಾನ?
ರೀ, ನನಗೆ ಶೆಟ್ರೆ, ನಾನು ಒಂದ್ ಮಾತು ನಾನು ಹೇಳೋದು, ಇಲ್ಲಿ ಆಂಟಿ ಇನ್ಕಂಬೆನ್ಸಿನೇ, ಆಮೇಲೆ BJPದು ಕಳೆದ 10 ವರ್ಷಗಳ ಒಂದು ಆಡಳಿತ ಏನಿದೆ ಅದೇ ಇವಾಗ ಆಂಟಿ ಇನ್ಕಂಬೆನ್ಸಿ main ಆಗಿ ನನ್ನ ಪ್ರಕಾರ.
ಹೇಳಿ ಸರ್. Of course, of course. Okay ಓಕೆ,
ಮಿಕ್ಕಿದ್ದೆಲ್ಲ ಪ್ರಸ್ತುತ ಬೆಳವಣಿಗೆಗಳು ಇರ್ಬೋದು, ಆಮೇಲೆ ನಾವು ಕೊಡುವಂತ ಕೆಲವು ಇದು ಆಶ್ವಾಸನೆಗಳು ಇರ್ಬೋದು, ಅವ್ರು ಕೊಡುವಂಥ ಆಶ್ವಾಸನೆಗಳು ಅದು ನಂತರದ ದಿನದಲ್ಲಿ ಕ್ಯಾಲ್ಕುಲೇಷನ್ ಬರ್ತವೆ.
Correct correct. Fantastic fantastic.
But definite ಆಗಿ ನಾನು ಹೇಳ್ತೀನಿ, ಅಲ್ಲಿ ಆಂಟಿ ಇನ್ಕಂಬೆನ್ಸಿ ಸ್ಟಾರ್ಟ್ ಆಗಿದೆ, ಅದರಲ್ಲಿ ಗೆಲ್ಲಕ್ಕಾಗಲ್ಲ ಅಂತ ಮುಂಚೆನೂ ಗೊತ್ತಿತ್ತು.
ಓಕೆ
ಅದ್ರ ಜೊತೆಗೆ ಕೆಲವು ಸೀಟ್ ಜಾಸ್ತಿ ಏನು ಆಡ್ ಆಗಿದ್ದಾವೆ ಅಲ್ಲಿ, ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ ಅದಕ್ಕಿಂತ ಜಾಸ್ತಿ ಆಡ್ ಆಗಿದ್ದಾವೆ.
ಓಕೆ
ಅದು ಕೆಲವು ಕೊಟ್ಟಂತ ನಮ್ಮ ಒಂದು ಆಶ್ವಾಸನೆಗಳು ಏನು ಕೊಟ್ಟಿದ್ವಿ ಅದ್ರದ್ದು ಕೂಡ ಅನುಕೂಲ ಆಗಿರ್ಬೋದು.
ಓಕೆ.
ಸೊ ಎನಿ how ಅಲ್ಲಿ ಇದರಲ್ಲಿ BJP ಬರಲ್ಲ ಅನ್ನೋದು ನಿಮ್ಮ ಮೀಡಿಯಾಗಳು ಕೂಡ ಸಮೀಕ್ಷೆಗಳು ಹೇಳಿದ್ರಿ, ಬಹಳ ಕಷ್ಟ ಅಂತ ಹೇಳಿದ್ರಿ.
ಹೌದು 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 ಹೌದು.
ಸೊ ಹಾಗೆ ನಮಗೂ ಕೂಡ ಗೊತ್ತಿತ್ತು ಅದು. ಈಗ ಅಲ್ಲಿ ಕಾರಣಗಳು ಹುಡುಕುವಂಥ ಅವಶ್ಯಕತೆನೇ ಇಲ್ಲ ಅಂತ ಅನ್ಸುತ್ತೆ ನನಗೆ.
ಓಕೆ. ಈಗ ಚಂದ್ರಶೇಖರ್ ಅವರು, ಈಗ ಕಾಶ್ಮೀರ ವಿಚಾರಕ್ಕೆ ಬಂದಾಗ ನನಗೆ ಒಂದು ವಿಚಾರ ಈಗಲೂ ಕೂಡ ಸ್ವಲ್ಪ ಕೊರೆಯುತ್ತಾ ಇದೆ. ಈ 371 ಅದರ ಬಗ್ಗೆ ನೋಡ್ಕೋತಿ ಅಂದರೆ ಅದರ ಬಗ್ಗೆ ವಾಪಸ್ ತಗೊಳ್ಳುವಂಥ ನಿರ್ಧಾರ ಕೈಗೊಳ್ತೀವಿ ಅನ್ನೋಂಥ ಇಂಡಿ ಕೂಟದ ಒಂದು ಘೋಷಣೆ, ವೈಯಕ್ತಿಕವಾಗಿ ನಿಮಗೆ ಇದು ಏನನ್ಸುತ್ತೆ? ಅದು ಇರಬೇಕಾ ಇರಬಾರ್ದಾ?
ಈಗ ಯಾವ್ಯಾವ ಕಾಲಘಟ್ಟದಲ್ಲಿ ಏನೇನು ಆಗಬೇಕು ಅನ್ನೋದು ಭಾಳ ಇಂಪಾರ್ಟೆಂಟು.
ಎಸ್,
ಯಾವತ್ತು ಏನು ಬೇಕು, ಯಾವತ್ತು ಏನು ಬೇಡ ಅಂತ ಅನ್ನೋದು ಭಾಳ ಇಂಪಾರ್ಟೆಂಟು.
ಕರೆಕ್ಟು.
ಕರೆಕ್ಟ್ ಅಲ್ವಾ? ಈಗ ನಾವು ಮುಂಚಿಂದನೂ ಕೂಡ ಸ್ವಾತಂತ್ರ್ಯ ಬಂದ ಸಮಯದಿಂದ ಇಲ್ಲಿ ತನಕ ನಾವು ಅವಲೋಕನ ಮಾಡಿದ್ರೆ ಅವತ್ತಿದ್ದ ಭಾರತ ಇವತ್ತಿಲ್ಲ.
ಹ್ಞೂ ಇಲ್ಲ, ಕರೆಕ್ಟು
ಕರೆಕ್ಟಾ? ಇವತ್ತು ನಾವು ಇವಾಗ ಆರ್ಥಿಕತೆಯಲ್ಲಿರ್ಬೋದು, ಪ್ರತಿಯೊಂದಲ್ಲಿರ್ಬೋದು, ನಾವು ಸದೃಢರಾಗಿದ್ದೀವಿ. ನಾವು are competing with a developed countries.
Correct.
So ನಾವಿನ್ನ developing country ಆಗಿ ಉಳಿದಿಲ್ಲ ಇನ್ನ ನಾವು.
ಓಕೆ.
ಅದರಿಂದ ಡೆವಲಪ್ಡ್ ಕಂಟ್ರಿ ಆಗಿರೋದ್ರಿಂದ ಎಲ್ಲಿಗೆ ಯಾವಾಗ ಏನು ಬೇಕು ಅಂತ ಅಂದ್ಬಿಟ್ಟು ನಿರ್ಧಾರನ ಆಯಾ ಟೈಮ್ಗೆ ಮಾಡಬೇಕು.
ಹ್ಞೂ ಓಕೆ.
ಈಗ ಆರ್ಟಿಕಲ್ 371 ಈಗ ನಾವೇನು congress ನವರಾಗಲಿ ಅಥವಾ ಅಲಯನ್ಸ್ನವರು ಏನು ಆಶ್ವಾಸನೆ ಕೊಟ್ಟಿದ್ವಿ ಎಲೆಕ್ಷನ್ಗಿಂತ ಮುಂಚೆ, ಅದರ ಸಾಧಕ ಬಾಧಕನ ನೋಡಿಕೊಂಡು ಅದನ್ನು ತೀರ್ಮಾನ ತಗೋಬೇಕೇ ಹೊರತು ಅದನ್ನು ಅವ್ರು ಹಾಕಿದರೆ ನಾವು ತೆಗಿಬೇಕು, ನಾವು ತೆಗಿತೀವಿ, ನಾವು ಹಾಕಿದ್ದಾರೆ ಅನ್ನೋದು ಸರಿ ಇಲ್ಲ.
ಹಾಂ. ಹ್ಞೂ ಹ್ಞೂ. ಭಾಳ ಚೆನ್ನಾಗಿ ಮಾತಾಡಿದ್ರಿ ಚಂದ್ರಶೇಖರ್, ನನಗಿದು ಭಾಳ ಇಷ್ಟ ಆಯ್ತು ನಿಮ್ಮ ಈ ಮಾತು. ಯಾಕಂತಂದರೆ ನೆಹರು ಅವರ ಕಾಲದಲ್ಲಾಗಲಿ ಮತ್ತೊಂದು ಕಾಲದಲ್ಲಿ ನೀವೊಂದು ಮಾತನ್ನು ಹೇಳಿದ್ರಿ, ಆಗಿನ ಕಾಲಘಟ್ಟಕ್ಕೆ ಅದು ಅಗತ್ಯ ಇತ್ತು. ಯಾಕಂದರೆ ಕಾಶ್ಮೀರವನ್ನು ಉಳಿಸಿಕೊಳ್ಳೋದೇ ನಮ್ಮ ಮುಖ್ಯ ಎಜೆಂಡಾ ಆಗಿತ್ತು. ಆ ಸಂದರ್ಭದಲ್ಲಿ ಅವರನ್ನೇನು ಸಮಾಧಾನ ಆಗುತ್ತೆ ಅದನ್ನು ಮಾಡಿರ್ತಾರೆ. ಆದರೆ ಅಲ್ಲಿ ಒಂದು ಕ್ಲಾಸ್ ಇರುತ್ತೆ, ಈಗ ತಾತ್ಕಾಲಿಕ ಅಂತ. ಅಂದರೆ ಆಗಿನ ನಾಯಕರಿಗೂ ಒಂದು ಗೊತ್ತಿತ್ತು, ಪರ್ಮನೆಂಟ್ ಮಾಡಿದರೆ ಆಗಲ್ಲ, ಇದು ತಾತ್ಕಾಲಿಕವಾಗಿ ಮಾಡಿದರೆ ಒನ್ ಫೈನ್ ಡೇ ಪರಿಸ್ಥಿತಿ ತಿಳಿಗೊಂಡಾಗ ಇದು ನಮ್ಮ ವ್ಯಾಪ್ತಿಗೆ ಬರುತ್ತೆ ಅಂತೇಳಿ ನಾನು ಅಂದ್ಕೊಂಡಿರೋದು, ಆಮೇಲೆ ನಾನು ರೀಡ್ ಮಾಡಿರುವಂಥ ರೀತಿ. ಓಕೆ, ಈಗ ನೀವೊಂದು ಮಾತನ್ನು ಹೇಳಿದ್ರಿ, ಈಗ ಅವರು ತೆಗೆದ್ರು ನಾವು ಹಾಕ್ಬಿಡ್ತೀವಿ ಅಂತ ಅಲ್ಲ, ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಆಗಬೇಕು ಅಂತ. ಈ ಮಾತಿದೆಯಲ್ಲ ನನಗೆ ಭಾಳ ಅದ್ಭುತ ಅನಿಸುತ್ತೆ. ಯಾಕಂದರೆ ಇದು ಸಾರ್ವಭೌಮತೆ ಮತ್ತು ಸುರಕ್ಷತೆ ದೃಷ್ಟಿಯ ವಿಚಾರ. ಕಾಶ್ಮೀರ ವಿಚಾರ ಮತ್ತೊಂದು ಬಂದಾಗ, ಸಾರಿ ಹರಿಯಾಣ ವಿಚಾರ ಬಂದಾಗ ಈ ಸಾರ್ವಭೌಮತೆ ವಿಚಾರ ಇಲ್ಲಿ ಸ್ವಲ್ಪ ಹೈಲೈಟ್ ಆಗತ್ತೆ ಅಂತ. ಮತ್ತೆ ಮತ್ತು ಸ್ವಲ್ಪ ಬೆಳಕು ಚೆಲ್ಬೋದು ಚಂದ್ರಶೇಖರ್ ಇದರ ಬಗ್ಗೆ.
ಈಗ ನಾನು ಶೆಟ್ರೆ ಒಂದು ಮಾತು ನಾನು ನಿಮ್ಗೆ ಹೇಳ್ತೀನಿ, ಯಾಕೆಂದ್ರೆ ನೀವು ಭಾಳ ವರ್ಷಗಳಿಂದ ಭಾಳ ಸಣ್ಣ ಪ್ರಮಾಣದಿಂದ ಇವತ್ತು ಈ ಲೆವೆಲ್ಗೆ ರೀಚ್ ಆಗಿದ್ದೀರಾ.
ಸರ್.
ನಿಮಗೂ ಕಷ್ಟ ಸುಖ ಮತ್ತು ಪರಿಸ್ಥಿತಿಗಳ ಅವಲೋಕನ ಇವೆಲ್ಲ ಗೊತ್ತಿದೆ ನಿಮಗೆ.
ಓಕೆ,
ಯಾವಾಗ ಏನು ಮಾತಾಡಬೇಕು, ಏನು ಮಾತಾಡಬಾರ್ದು, ಏನು ಮಾತಾಡಿದ್ರೆ ಏನಾಗುತ್ತೆ ಅಂತ. ಕೆಲವು ಟೈಮ್ ನಿಮ್ಗೆ ಇಷ್ಟ ಇಲ್ಲದೆ ಇದ್ರೂ ಮಾತಾಡ್ತೀರಾ, ಇಷ್ಟ ಇದ್ದರೂ ಮಾತಾಡ್ತೀರಾ, ಇವೆಲ್ಲ ಕಾಮನ್ನು ಒಂದು ಇದರಲ್ಲಿ ನೀವು ಯಾವುದಾದ್ರೂ ಒಂದು ಮುನ್ನಡೆಸ್ತಿದ್ದಾಗ.
correct, yeah yeah
ಆದರೆ ಇಲ್ಲಿ ನಮಗೆ ಆಲ್ರೆಡಿ 78 ಇಯರ್ಸ್ ಆದ್ರೂ ಸ್ವಾತಂತ್ರ್ಯ ಬಂದು ಬಂದು ಇವಾಗಲೂ ಕೂಡ ನಮ್ಮ ಪಾವರ್ಟಿಯಿಂದ ಸಂಪೂರ್ಣವಾಗಿ ಹೊರಗಡೆ ಬರ್ಲಿಕ್ಕಾಗಿಲ್ಲ.
ಆಗಿಲ್ಲ.
ಕರೆಕ್ಟಾ?
ಕರೆಕ್ಟು.
ಬಡವರು ಬಡವರಾಗೇ ಇದ್ದಾರೆ ಇನ್ನ. ಇದು ಎಲ್ಲೋ ಒಂದ್ ಕಡೆ ರಿಸರ್ವೇಶನ್
ಇದನ್ನು ನೀವು ಈಗ ಈಗ ಚಂದ್ರಶೇಖರ್ ಅವರೇ, ನಾನು ಇದನ್ನು ಕೇಳಿಸ್ಕೋತೀನಿ, ನಾವು ಅದನ್ನು ಡಿಬೇಟ್ ಮಾಡುವ. ಇದನ್ನು ನೀವು BJP ಅವ್ರಿಗೆ ಹೇಳಿದ್ರೆ ಏನು ಹೇಳ್ತಾರೆ ಗೊತ್ತಾ? ನೀವಲ್ವಾ ಇದ್ದದ್ದು ಅಧಿಕಾರದಲ್ಲಿ, ಯಾಕೆ ಪಾರ್ಟಿ?
ಇರ್ಲಿ, ಯಾರಾದ್ರೂ ಇರ್ಲಿ, ನಾನು ಹೇಳೋದು ನಾವಾಗ್ಲಿ ಅವ್ರ, ನಾನು ಪಕ್ಷದ ದೃಷ್ಟಿಯಿಂದ ಹೇಳ್ತಾ ಇಲ್ಲ, ನಾನು
ಇಲ್ಲ, ಅರ್ಥ ಆಯ್ತು, ಅರ್ಥ ಆಯ್ತು. ಒಬ್ಬ ಭಾರತೀಯ ನಾಗರಿಕನಾಗಿ.
ವಾಸ್ತವ್ಯತೆಯ ಇದನ್ನ ಅರ್ಥ ಮಾತಾಡ್ಬೇಕಂದ್ರೆ, ಅಂದ್ರೆ ಎಲ್ಲಿ ಯಾವಾಗ ಏನ್ ಇನ್ನ ಬೇಕು ಇನ್ನ ಬೇಡ ಅನ್ನೋದನ್ನ ಆಯಾ ಕಾಲಘಟ್ಟಗಳೇ ತೀರ್ಮಾನ ಮಾಡ್ಬೇಕೇ ಹೊರತು ವ್ಯಕ್ತಿ ಅಲ್ಲ.
ಫ್ಯಾಂಟಾಸ್ಟಿಕ್. ಕರೆಕ್ಟ್ ಕರೆಕ್ಟು.
ಗೊತ್ತಾಯ್ತಾ? ಅಲ್ಲಿಯ ಒಂದು ಸಿಸ್ಟಮ್ ಏನಿರುತ್ತೆ, ಈಗ ನಾನು jammu kashmir ಕೇಳ್ತಾ ಇರೋದು ನಾನು, ಬೈ ಚಾನ್ಸ್ ಅದ್ರ ಅವಶ್ಯಕತೆ ಇನ್ನ ಇದೆ ಅಂತ ಅಂತ ಅಲ್ಲಿ ಜನಕ್ಕೆ ಅನ್ಸಿದ್ರೆ, ಮತ್ತೆ ಅಡ್ಮಿನಿಸ್ಟ್ರೇಷನ್ಗೆ ಅನ್ಸಿದ್ರೆ, ಇದನ್ನ ಒಮ್ಮತವಾಗಿ ಎಲ್ಲರನ್ನೂ ಕಾನ್ಫಿಡೆನ್ಸ್ ತಗೊಂಡು ಕಂಟಿನ್ಯೂ ಮಾಡೋದಾಗ್ಲಿ ಅಥವಾ ತೆಗೆಯೋದಾಗ್ಲಿ ಇನ್ನೊಂದು ಏನೇ ಮಾಡ್ಬೇಕಲ್ಲ, ಎನಿ ನಿರ್ಧಾರ ಇಂಥ ಇಶ್ಯೂಸು ರಾಜಕೀಯವಾಗಿ ತಗೋಬಾರ್ದು ನನ್ನ ಪ್ರಕಾರ.
ಹ್ಞೂ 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 ಓಕೆ. Correct correct correct.
ಗೊತ್ತಾಯ್ತಾ? ಅದನ್ನ ಸ್ವಲ್ಪ ಈಗ ಒಟ್ಟಾಗಿ ನಾನು ಮೊನ್ನೆ ಮಂಗಳೂರಿಗೆ ಹೋಗಿದ್ದೆ, ಅಲ್ಲಿ ನಾನೊಂದು ಇದರಲ್ಲಿ ಪ್ರೆಸ್ ಮೀಟ್ ಮಾಡಿದೆ, ಭಾಳ ಚೆನ್ನಾಗಿ ಎಲ್ಲರೂ ಇದು ಮಾಡಿದ್ರು.
ಹ್ಞೂ ಓಕೆ.
ನಾನೇನು ಹೇಳಿದೆ, ಈಗ ಆಯ್ತಲ್ಲಪ್ಪ ಚುನಾವಣೆ ನಿಮ್ಮದು, 1.5 ವರ್ಷ ಆಗೋಯ್ತು, ಇನ್ನ ಮತ್ತೆ ನೀವು ಅವ್ರ ಮೇಲೆ ನೀವು ಅವ್ರು ನಿಮ್ಮ ಮೇಲೆ ಅವರು ಮಾಡ್ಕೊಂಡಿದ್ರೆ ಈ ಮಂಗಳೂರು ಜನ ನಿಮ್ಗೆ ಓಟ್ ಹಾಕಿರೋದಾದ್ರೂ ಏನಕ್ಕೆ?
ಹಾಂ, ಕರೆಕ್ಟ್.
ಇನ್ಮೇಲಾದ್ರೂ ಒಟ್ಟಾಗಿ ಇಲ್ಲಿಗೆ ಏನಾಗಬೇಕು ಅಂತ ಒಟ್ಟು ಕೆಲಸ ಮಾಡಿ, ಇನ್ನೊಂದು ವರ್ಷ ಎಲೆಕ್ಷನ್ ಇದೆ ಅಂದಾಗ ಮತ್ತೆ ಹೋರಾಟ ಮಾಡಿ ಅಲ್ವಾ?
ಓಕೆ, ಕರೆಕ್ಟು.
24x7 politics ಮಾಡಿ, ಬೇಡ ಅಂತಲ್ಲ, ಆದ್ರೆ ಜನಕ್ಕೆ ತೊಂದರೆ ಆಗುವಂಥ ಪೊಲಿಟಿಕ್ಸ್ ಯಾಕೆ ಮಾಡ್ತೀರಾ
ಡೆಫಿನೆಟ್ಲಿ ಡೆಫಿನೆಟ್ಲಿ.
ಅಂತ ನನ್ನ ಅನಿಸಿಕೆ ಏನಂತ ಅಂದ್ರೆ, ಜನಪ್ರತಿನಿಧಿಗಳು ಏನಂದ್ರೆ, ಒಂದು ಎಲೆಕ್ಷನ್ ಆದ್ಮೇಲೆ ಗೆದ್ದ ಮೇಲೆ ಅಥವಾ ಸೋತ್ ಮೇಲೆ ಎಲ್ಲರೂ ಒಟ್ಟು ಕೂಡಿ ಏನ್ ಕೆಲಸ ಮಾಡ್ಬೇಕು ಅಂತ ಮಾಡಿದ್ರೆ ಜನಕ್ಕೂ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಬಿಡಪ್ಪ ಬದಲಾವಣೆ ನಡೀತಾ ಇದೆ ಈಗ, ಹಿಂದೆ ತರ ಅಲ್ಲ ಅಂತ.
ಹ್ಞೂ ತುಂಬ ಚೆನ್ನಾಗಿದೆ. Yes sir, yes sir, yes.
ಇಲ್ಲ ಅಂದ್ರೆ ನಾನು ಹೇಳ್ತೀನಿ, ಒಂದ್ ದಿವಸ ಇವೆಲ್ಲ ವೈಪೌಟ್ ಆಗ್ಬಿಡ್ತಾರೆ ಇವರೆಲ್ಲ.
Correct
ಹೊಸ ನೀರು ಯಾವ ರೀತಿ ಬರ್ತದೆ ಅಂದ್ರೆ ಇದನ್ನೆಲ್ಲ ಕೊಚ್ಕೊಂಡು ಹೋಗ್ಬಿಡ್ತದೆ ಒಂದ್ ದಿವಸ.
correct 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 correct.
ಸಮಾಜದ ಕಾಳಜಿನೇ ಇಲ್ಲ, ಬರೀ ನಾವು ಹೋರಾಟನೇ ಮಾಡ್ತೀವಿ, ರಾಜಕಾರಣಿಗಳು ಬರೀ ರಾಜಕೀಯಕ್ಕೆ ಉಪಯೋಗಿಸ್ತೀವಿ ಅಂತ ಅನ್ನೋದು ಬಹಳ ನಾನು ವಿರೋಧ ಮಾಡ್ತೀನಿ ಅದಕ್ಕೆ.
ಭಾಳ ಅದ್ಭುತವಾಗಿ ಮಾತಾಡಿದ್ರಿ ಚಂದ್ರಶೇಖರ್ ಅವರೇ, ಒಳ್ಳೆಯದಾಗಲಿ. Thank you very much ನಮ್ಮ ಜೊತೆ ಇಷ್ಟೊತ್ತು ಮಾತನಾಡೋದಕ್ಕಾಗಿ. KPC ಕಾರ್ಯಾಧ್ಯಕ್ಷರು ಮತ್ತು ರಾಜ್ಯಸಭಾ ಸದಸ್ಯರು. ಆಮೇಲೆ ಈ ಹಿಂದೆ ನಾನು ಕೆಲವೆಲ್ಲ ಸ್ಟೋರಿ ಮಾಡಿದ್ದೆ.